ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ December 28ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. December 28ರ panchanga, ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಮಾರ್ಗಶಿರ ಮಾಸ, ಶನಿವಾರ. ಸೂರ್ಯೋದಯ ಬೆಳಗ್ಗೆ 6:40, ಸೂರ್ಯಾಸ್ತ 6:03, ಚಂದ್ರೋದಯ 5:05, ಚಂದ್ರಾಸ್ತ 3:44, ಹಗಲಿನ ಅವಧಿ 11:14 ಇರುತ್ತೆ ನೋಡ್ರಿ. ಮತ್ತು ಈ ದಿನದ ತಿಥಿ, ನಕ್ಷತ್ರ, ಚರಣವನ್ನು ನೋಡೋದಾದರೆ ತಿಥಿ ಬಂದು ಕೃಷ್ಣ ಪಕ್ಷದ ತ್ರಯೋದಶಿ ತಿಥಿ. ಇದು ನಾಳೆ 3:34 ತನಕ ಇರುತ್ತೆ. ಅದಾದ ನಂತರ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ. ಈ ದಿನದ ವಿಶೇಷ ಬಂದು ನೋಡ್ರಿ, ಶನಿ ತ್ರಯೋದಶಿ ಮತ್ತು ಪ್ರದೋಷ ವ್ರತ ಇರ್ತೈತಿ ಈ ದಿನ. ಪ್ರದೋಷ ಯಾರೆಲ್ಲ ಮಾಡ್ತಾ ಇರ್ತೀರ ನೋಡ್ರಿ, ಪ್ರದೋಷವನ್ನು ಈ ದಿವಸ ಮಾಡುವಂಥದ್ದು. ನಕ್ಷತ್ರ ಮತ್ತು ಚರಣ ನೋಡೋದಾದರೆ ಅನುರಾಧ ನಕ್ಷತ್ರ ಇದು 10:14 ಇರುತ್ತೆ. ಅದಾದ ನಂತರ ಜ್ಯೇಷ್ಠ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರ ಪಾದ ಅನುರಾಧ 1 ಇದು 2:59ವರೆಗೆ, ಅನುರಾಧ 2 ಇದು 9:26ವರೆಗೆ, ಅನುರಾಗ 3 ಇದು 3:51ವರೆಗೆ, ಅನುರಾಗ 4 ಇದು ಅನುರಾಧ 4 ಇದು 10:14ವರೆಗೆ. ಸಾರಿ, ಅದು ಅನುರಾಗ ಅಂತ ಅಂದೆ. ಆನಂತರ ಯೋಗ ಶೂಲ ಯೋಗ ಇದು 10:23 ತನಕ. ಅದಾದ ನಂತರ ಗಂಡ ಯೋಗ ಪ್ರಾರಂಭ ಆಗುತ್ತೆ. ಇದು ಅನುರಾಧ ನಕ್ಷತ್ರ 1, 2, 3, 4 ಇವೆಲ್ಲ ನಕ್ಷತ್ರದ ಪಾದಗಳು ನೋಡ್ರಿ. ಈ ಹುಟ್ಟಿರ್ತಾರೆ ನೋಡ್ರಿ, ಅದೆಲ್ಲ ಕುಂಡ್ಲಿ ಜಾತಕ ಎಲ್ಲ ಬರಿಬೇಕಾದ್ರೆ ಈ ಥರ ಅದು ಯಾವುದಿರುತ್ತೆ ಅದನ್ನು ಅದರೊಳಗೆ ಮೆನ್ಷನ್ ಮಾಡ್ತಾರೆ. ಮತ್ತು ಈ ದಿನದ ಕರಣ ಅದನ್ನೆಲ್ಲ ನೋಡೋಣ. ಪ್ರಥಮ ಕರಣ ತೈತಿಲ, ಇದು 2:28 2:28 ತನಕ ಇರುತ್ತೆ. ದ್ವಿತೀಯ ಕರಣ ಗರಿಜ, ಇದು 3:05 ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ವೃಶ್ಚಿಕ ರಾಶಿ. ಈ ದಿನದ ರಾಹುಕಾಲ ನೋಡ್ರಿ, 9:33ದಿಂದ 10:57ವರೆಗೆ. ಗುಳಿಕ ಕಾಲ 6:44ದಿಂದ 8:08ವರೆಗೆ. ಯಮಗಂಡ ಕಾಲ 1:46ದಿಂದ 3:10ವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಒಂದು 11:59ದಿಂದ 12:44ವರೆಗೆ ಇರುತ್ತೆ. ಅದೇ ಥರ ದುರ್ಮುಹೂರ್ತ ಬಂದು 6:44ದಿಂದ 7:29ವರೆಗೆ ಇರುತ್ತೆ. ಮತ್ತು 7:29ದಿಂದ 8:14ವರೆಗೆ ಅಮೃತಕಾಲ. ಇದಿಷ್ಟು ಈ ದಿನದ ರಾಹುಕಾಲ ಮತ್ತು ಗುಳಿಕ ಕಾಲ.
ಅದೆಲ್ಲ ಶುಭ ಸಮಯ ನೋಡೋದಾದರೆ ಬ್ರಹ್ಮ ಮುಹೂರ್ತ ಬಂದು ಬೆಳಗ್ಗೆ 5 ಗಂಟೆ 2 ನಿಮಿಷದಿಂದ 5 ಗಂಟೆ 53 ನಿಮಿಷ. ವಿಜಯ ಮುಹೂರ್ತ 2 ಗಂಟೆ 14 ನಿಮಿಷದಿಂದ 2 ಗಂಟೆ 59 ನಿಮಿಷ. ಅಬ್ಜಿನ್ ಕಾಲ 11 ಗಂಟೆ 59 ನಿಮಿಷದಿಂದ 12 ಗಂಟೆ 44 ನಿಮಿಷ ನೋಡಿರಿ. ಅದೇ ಥರ ಗೋಧೂಳಿ ಮುಹೂರ್ತ 6 ಗಂಟೆ 38 ನಿಮಿಷದಿಂದ 6 ಗಂಟೆ 50 ನಿಮಿಷದವರೆಗೆ. ಸಾಯಂಕಾಲ ಪೂಜೆ ಮಾಡೋರಿಗೆ ಈ ಟೈಮು ಸೂಕ್ತ. ಇದಿಷ್ಟು ನೋಡಿರಿ ಫ್ರೆಂಡ್ಸ್ ಈ ದಿನದ ಪಂಚಾಂಗದ ಒಂದು ಮಾಹಿತಿ. ಡೈಲಿ panchanga ಬರುತ್ತೆ ನೋಡಿರಿ. ಮತ್ತು ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಾಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.